ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ, ಹುನಗುಂದ ಸಮೂಹ ಸಂಪನ್ಮೂಲ ಕೇಂದ್ರ, ಇಳಕಲ್ ಪೂರ್ವ ವಲಯ, ACO ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇಳಕಲ್ ಇವರ ಸಹಯೋಗದೊಂದಿಗೆ 2024-25ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ಸಸಿಗೆ ನೀರು ಹಾಕುವ ಮೂಲಕ ACO ಸಂಸ್ಥೆಯ ಅಧ್ಯಕ್ಷರು ಹಾಗೂ ವೇದಿಕೆಯ ಮೇಲಿದ್ದ ಗಣ್ಯರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ACO ಸಂಸ್ಥೆಯ ಅಧ್ಯಕ್ಷರು PN Darak, ಮುಖ್ಯೋಪಾಧ್ಯಾಯರು BS Kavadimatti, ACO ಸಂಸ್ಥೆಯ ಸದಸ್ಯರು, ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ಲ ಗಣ್ಯಮಾನ್ಯರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾನು ಇಳಕಲ್ ಪೂರ್ವ ಸಿಆರ್ಸಿಯ ಸಿಆರ್ಪಿ ಆಗಿ ಕಾರ್ಯನಿರ್ವಹಿಸ್ತಾ ಇರೋದು ಇದು ಮೂರನೇ ವರ್ಷ. ಇದು ನನ್ನ ಮೂರನೆಯ ಪ್ರತಿಭಾ ಕಾರಂಜಿ. ಈ ಶಾಲೆಯ HM ರವರಿಗೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಸುವುದು ಅಂದ್ರೆ ಒಂದು ದೊಡ್ಡ ಒಂದು ಕೆಲಸ ಅದು. ಹಂಗಾಗಿ ಪ್ರತಿ ವರ್ಷ ಒಂದೊಂದು ಶಾಲೆಯವರು ನಡೆಸ್ತಾರ. ಇನ್ನೊಂದು ನನ್ನ ಸುದೈವ ಅಂತಂದ್ರೆ ಏನು ಅಂದ್ರ, ಸರ ನೀವು ಮಾಡ್ಕೊಡ್ರಿ ಅಂತಂದ್ಗಳೇನ ಅವ್ರ ಆಡಳಿತ ಮಂಡಳಿಯವ್ರನ್ನ ಕೇಳ್ಕೊಂಡು ಪಟ್ನ ಹೂ ಅಂತ ಹೇಳಂತಂದು ತಡರ ಮಾಡಂಗಿಲ್ಲ ನಮ್ಮ ಕ್ಲಸ್ಟರ್ನೊಳಗಿರುವಂತಹ ಎಲ್ಲ HM ರವರು. ಮೊದಲಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಇಲ್ಲಿ ಈ ವರ್ಷದ ಒಂದು ಪ್ರತಿಭಾ ಕಾರಂಜಿಗೆ ಬರ್ತೀನಿ. ಈ ಶಾಲೆಯ HM ರವರಿಗೆ, ಸರ್ ನಿಮ್ಗ ನೀವು ಈ ವರ್ಷ ನಿಮ್ದೈತಿ, ನೀವೇ ಏನಪ್ಪ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿದಾಗ, ಮೇಡಮ್ ಅವರ ಆಯ್ತ್ರಿ ಮಾಡ್ತೀವ್ರಿ ಮೇಡಮ್ ಅವರ ಮಾಡ್ತೀವ್ರಿ ಅಂತ ಹೇಳಿ ಬಹಳ ಖುಷಿಯಿಂದ ನಮ್ಮ ಮ್ಯಾನೇಜ್ಮೆಂಟಿಗೆ ಕೇಳ್ತೀವ್ರಿ ಮೇಡಮ್ ಅವರ, ಅವ್ರ ಒಪ್ಪಿಗೆ ಕೊಟ್ರಂದ್ರ ನಾವು ಮಾಡ್ತೀವ್ರಿ ಅಂತ ಹೇಳಂತಂದು. ಮತ್ತ ಆಗಿಂದಾಗ ಪಟ್ನ ಹೊಳ್ಳಿ ಫೋನ್ ಹಚ್ಚಿದ್ರು ಅವ್ರು, ಸರ್ ಮೇಡಮ್ ಅವರ ನಮ್ಮ ಮ್ಯಾನೇಜ್ಮೆಂಟ್ನವ್ರು ಹ್ಞೂ ಅಂದಾರಿ, ನಾವು ಮಾಡ್ಕೊಡ್ತೀವ್ರಿ ಅಂತ. ಇದು ಮ್ಯಾನೇಜ್ಮೆಂಟ್ನವ್ರದ್ದು ಏನ್ ತೋರ್ಸತ್ತಂದ್ರ ಇಲಾಖೆಯ ಬಗೆಗಿನ ಸಹೃದಯತೆಯನ್ನ ತೋರಿಸ್ಕೊಡುತ್ತ ಅನ್ನುವಂಥ ಮಾತು. ಹೀಗಾಗಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಆಡಳಿತ ಮಂಡಳಿ ವರ್ಗದವರಿಗೂ ಮುಖ್ಯೋಪಾಧ್ಯಾಯರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳು.